ಡಿ ಸಿಗಳು ಎಸ್ ಪಿಗಳು ಹೈ ರ್ಯಾಂಕ್ ಆಫೀಸರ್ಸ್ ಎಲ್ಲ ಇನ್ವಾಲ್ವ್ ಆಗ್ತಾರೆ ಸ್ಕ್ರೂಟಿ ನಡೀತಾ ಇರ್ತದೆ ಓವರ್ ಸೀಯಿಂಗ್ ಇರ್ತದೆ ಹಾಗಾಗಿ ಇದು ಭಾಳ ಭಾಳ ಒಳ್ಳೆಯದು ಮಾಡ್ತಾ ಇರ್ತಕ್ಕಂಥ ಯಾಕೆ ರಾಜ್ಯಗಳು ತೊಗೊಂಡಿದಾವೆ ಮೊನ್ನೆ ತೆಲಂಗಾಣ ಮಾಡಿದ್ದಾರೆ ಅದು ಇದೆಲ್ಲ ಅದರ ಈಗ ನಮ್ಮದು ರಾಜ್ಯದಲ್ಲಿ ಹತ್ತು ವರ್ಷದಿಂದ ಹಿಂಗೆ ಬರೀ ನಡೀತಾ ಇದೆ ಹತ್ತು ವರ್ಷ ನಡೀತಾ ಇದೆ ಇದೇನು ಸುಮ್ಮ ಸುಮ್ಮನೆ ಅಲ್ಲ ಏನು ಸಿದ್ದರಾಮಯ್ಯ ತನ್ನ ಇಷ್ಟಕ್ಕೆಲ್ಲ ಮಾಡಿರೋದು ನಾನು ಏಕೆಂತಂದರೆ ಯಾವುದೂ ಒಂದು ಕೇಸಲ್ಲಿ ಜಾತಿವಾದ ಜನಗಣತಿ ಮಾಡಲೇಬೇಕು ಅಂತಂತ ಹೇಳಿದಾಗ ಅದರ ಆಧಾರದ ಮೇಲೆ ಇಲ್ಲಿ ಕೂಡ ಆಗಿದ್ದಂಥದ್ದು ಇವತ್ತೇನಾಗಿದೆ ನಮ್ಮ ಯಾರಪ್ಪ ಕಾಂತರಾಜ್ ವರದಿ ಕಾಂತರಾಜ್ ವರದಿನೇ ಸಿಕ್ಕಿಲ್ಲ ಇನ್ನು ಭಾಳ ಮಜಾ ಆಗಿ ಎಲ್ಲಿದೆ ಕಾಂತರಾಜ್ ವರದಿ ಕಾಂತರಾಜ್ ವರದಿನೇ ಕೈಗೆ ಸಿಕ್ಕಿಲ್ಲ ಈಗ ಸಿಕ್ಕಿರೋದು ಯಾವುದು ನಮ್ಮ ಹೆಗಡೆಯವರು ಇದು ಬಟ್ ಅಲ್ಲಿನಪ್ಪ ಎರಡಿದೆ ಅನೆಕ್ಸ್ ಒನ್ ಅನೆಕ್ಸ್ ಟೂ ಎನೆಕ್ಸ್ ಟೂನಲ್ಲಿ ಏನಿದೆ ಎಲ್ಲ ವರದಿ ಮಾಡ್ತಾ ಹೋಗ್ತಾರೆ ಅನೆಕ್ಸ್ ಟೂನಲ್ಲಿ ಯಾವ ರೀತಿ ಇರಬೇಕು ಅಂತಕ್ಕಂಥದನ್ನು ಅದಕ್ಕೆ ಇದು ಎಲ್ಲಿ ಯಾವ್ಯಾವ ಜನಕ್ಕೆ ಏನೇನು ಕೊಡಬೇಕು ಅಂತಕ್ಕಂಥದ್ದು ಹೇಳ್ತಾ ಹೋಗ್ತೇನೆ ಎನ್ ಎಕ್ಸ್ ಟೂನಲ್ಲಿ ಬಟ್ ಏನಾಗಿದೆ ಅಂತಂದರೆ ಅನೆಕ್ಸ್ ಒನ್ ಇಲ್ಲವೇ ಇಲ್ಲ ಆ್ಯನ್ ಎಕ್ಸ್ಟ್ ಟೂ ಹಿಡ್ಕೊಂಡು ಓದಾಡ್ತಾ ಇದ್ದೀವಿ ಬಟ್ ಅನಿಸುತ್ತೆ ಇದೆಲ್ಲ ನೋಡ್ತಾ ಇದ್ರೆ ಈ ಸಿದ್ದರಾಮಯ್ಯನು ಅದನ್ನು ಓದೋರು ಏನೋ ಗೊತ್ತಾ ಇಲ್ಲ ರೀ ಹ್ಯಾಸ್ ನಾಟ್ ಹಿ ನಾಟ್ ಸೀರಿಯಸ್ ನಾಟ್ ಸೀರಿಯಸ್ ಅಲ್ಲಪ್ಪ ಒಬ್ಬ ಮುಖ್ಯಮಂತ್ರಿ ಸುಮ್ಮನೆ ಏನೋ ಇದ್ದೀರಿ ನೀವು ಜಾತಿವಾದಿ ಜನತಿ ಜನಗಣತಿ ಬಗ್ಗೆ ಆಮೇಲೆ ಇಲ್ಲೇನಾಗಿದೆ ಇಲ್ಲಿ ಯಾರು ಇಲ್ಲಿ ನಿಮ್ಗೆ ಯಾರು ಮೆಂಬರ್ಸ್ ಯಾರು ಕರ್ನಾಟಕದ ಜಾತಿವಾರು ಜನಗಣತಿಯಲ್ಲಿ ಮೆಂಬರ್ಸ್ ಯಾರು ಯಾರೋ ರಿಟೈರ್ಡ್ ಆಫೀಸರ್ಸ್ ಇಲ್ಲಿ ಇಲ್ಲಿಯಾರೋ ನಿಮ್ಮವನ್ನೇ ಒಬ್ಬನ ಮಾಡ್ಕೊಂಬಿಟ್ಟಿದಿರಿ ಕಾಂತರಾಜು ಅಂತ ರಿಟೈರ್ಡ್ ಆಫೀಸರ್ಸ್ ಇಲ್ಲಿ ಯಾರೂ ಇಕನಾಮಿಕಲ್ ಎಕ್ಸ್ಪರ್ಟ್ಸ್ ಇಲ್ಲ ಸೋಷಿಯಲ್ ಸೈಂಟಿಸ್ಟ್ಗಳಿಲ್ಲ ಯಾರಿಲ್ಲ ಸುಮ್ಮನೆ ಯಾರು ರಿಟೈರ್ಡ್ ಆಫೀಸರ್ಗಳ್ತೋ ಇದರಿಂದ ಜನಕ್ಕೆ ಏನಾಯಿತು ಅಂತಂದರೆ ಇದ್ರ ಮೇಲೆ ನಂಬಿಕೆನೇ ಬರಲಿಲ್ಲ ನಂಬಿಕೆನೇ ಬರಲಿಲ್ಲ ಹಾಗಾಗಿ ಈ ಇವತ್ತು ಮೋದಿಯವರು ಹೇಳಿರೋದನ್ನು ನಾವೆಲ್ಲ ಕೂಡ ಸ್ವಾಗತಿಸ್ತೀವಿ ಮತ್ತು ಈ ಸಂದರ್ಭದಲ್ಲಿ ನಾನು ಮುಖ್ಯಮಂತ್ರಿಗಳಿಗೆ ನಾನು ರಿಕ್ವೆಸ್ಟ್ ಮಾಡಿದೆ ಅಂದರೆ ಇಲ್ಲ ಮೇಲ್ಜಾತಿಯವರೆಲ್ಲ ಭಾಳ ವಿರೋಧ ಇದ್ದಾರೆ ಇದಕ್ಕೆ ಹಾಗೆ ಹೀಗೆ ಅಂತ ಹೇಳ್ತಾ ಬರ್ತಾ ಇದೆ ಸೊ ನಿನ್ನೆ ಎಲ್ಲ ಮೇಲ್ಜಾತಿಯವರು ಸ್ವಾಗತ ಮಾಡಿದ್ದಾರೆ ಅದನ್ನ ಕುಮಾರಸ್ವಾಮಿಯವರು ಸ್ವಾಗತ ಮಾಡಿದ್ದಾರೆ ಜಾತಿ ಜನಗಣತಿನ ಮೋದಿಯವರು ಅನೌನ್ಸ್ ಮಾಡಿರುವಂಥದ್ದನ್ನು ದೆನ್ ನಮ್ಮ ಬಿ ಜೆ ಪಿ ಅಧ್ಯಕ್ಷರಾದಂಥ ವಿಜಯೇಂದ್ರ ಸ್ವಾಗತ ಮಾಡಿದ್ದಾರೆ ಆಲ್ಮೋಸ್ಟ್ ಆಲ್ ಇಂಪಾರ್ಟೆಂಟ್ ಲೀಡರ್ಸ್ ಆಫ್ ಮೇಜರ್ ಕಮ್ಯುನಿಟಿ ದೇ ಆಲ್ ವೆಲ್ಕಮ್ ದಿಸ್ ಮತ್ತು ತಾಮನ್ ಮತ್ತೆ ಕ್ಯಾಬಿನೆಟ್ ತಾಮನ್ ಮಾಡಿ ತಗಡೆಗೆ ಅವ್ರ ವಿರೋಧ ಇದೆ ಅವ್ರ ವಿರೋಧ ಇದೆ ಅಂತ ನೀವು ಹೇಳ್ತಾ ಇದ್ದೀರಿ ಬಲಿಷ್ಠ ಕೋಮುಗಳ ವಿರೋಧ ಇದೆ ಹಾಗೆ ಅಂತ ಹೇಳಿದ್ವಿ ಈ ಎಲ್ಲ ಬಲಿಷ್ಠ ಕೋಮಗಳು ಜಾತಿಯ ಜನಗಣತಿಯನ್ನು ಮೋದಿಯವರು ಏನು ಅನೌನ್ಸ್ ಮಾಡಿದ್ದಾರೆ ಅದಕ್ಕೆ ಎಸ್ ಇದೊಂದು ಐತಿಹಾಸಿಕ ಅಂತ ಹೇಳಿದ್ದಾರೆ ಮತ್ತು ಮಾಡಿ ಮತ್ತೆ ತೊಗೊಂಡಿ ಕೀಪ್ ಇಟ್ ಬಿಫೋರ್ ದ ಕ್ಯಾಬಿನೆಟ್ ಕಾಂತರಾಜ್ ವರದಿ ಕ್ಯಾಬಿನೆಟ್ ಮುಂದೆ ಬಂದೇ ಇಲ್ಲ ಅದೇನಿದೆ ಹೆಗಡೆ ವರದಿನಲ್ಲಿ ನಡೀತಾ ಇರೋಂಥ ಹಾಗಾಗಿ ಇದು ಪೂರಾ ಪೊಲಿಟಿಸೈಸ್ ಆಗೋದು ಅಲ್ಲ ಈಗ ಇವರು ಅದನ್ನೇ ಇಟ್ಕೊಂಡು ಮಾಡಬೇಕು ಬಟ್ ಇಲ್ಲಿ ಏನಾಗುತ್ತೆ ನಿಮಗೆ ಯಾವಾಗ ನೀವು ಕೇಂದ್ರ ಮಾಡ್ತಾ ಇದ್ದಾರೆ ಅಂತಂದರೆ ಆದ್ರ ಇದೇ ಬೇರೆ ಆಗುತ್ತೆ ಈಗ ಇಲ್ಲಿ ರಾಜ್ಯದ ಮಾಡಿದ್ರಲ್ಲ ಎಷ್ಟು ಜನ ಡಿ ಸಿಗಳು ಪಾರ್ಟಿಸಿಪೇಟ್ ಮಾಡಿದ್ದಾರೆ ಇಲ್ಲಿ ಇಲ್ಲ ಎ ಸಿಗಳು ಜನ ಮಾಡಿದ್ದಾರೆ ಇಲ್ಲ ಸುಮ್ಮನೆ ಸೈನ್ ಹಾಕಿ ಸೈನ್ ಹಾಕಿ ಹೋಗಿದ್ದಾರೆ ಅಷ್ಟೇನು ರಾಷ್ಟ್ರ ಮಟ್ಟದಲ್ಲಿ ಮಾಡೋದ ಒಂದು ಸ್ಪಷ್ಟತೆ ಇರುತ್ತೆ ಇದಕ್ಕೆ ಅವಾಗ ಯಾರೂ ಆ ಥರ ಈ ಥರ ಮಾತಾಡಲಿಕ್ಕೆ ಬರೋದು ಒಂದು ಸ್ಪಷ್ಟತೆ ಇರ್ತದೆ ಮತ್ತು ಹಿರಿಯ ಅಧಿಕಾರಿಗಳು ಡಿ ಸಿ ಲೆವೆಲ್ನವರೆಲ್ಲ ಇದರಲ್ಲಿ ಇನ್ವಾಲ್ವ್ ಆಗ್ತಾರೆ ಇದರಲ್ಲಿ ಇನ್ವಾಲ್ವ್ ಆಗ್ತಾರೆ ಹ್ಞೂ ಅದಕ್ಕೊಂದು ಕ್ರೆಡಿಬಿಲಿಟಿ ಇರುತ್ತೆ ಯಾವುದೋ ಪಂಚಾಯತಿ ಮಾಡೋದಲ್ಲ ಇದು ಒಂದು ಕ್ರೆಡಿಬಿಲಿಟಿ ಇರುತ್ತೆ ಹಾಗಾಗಿ ಯಾಕೆಂತಂದರೆ ಎಪ್ಪತ್ತೈದು ವರ್ಷಗಳಿದ್ಲು ಹತ್ತು ವರ್ಷಕ್ಕೊಂದು ಸಾರಿ ನಾವು ಸೆನ್ಸಸ್ ಮಾಡ್ತಾನೆ ಬಂದ್ವಿ ಅದನ್ನು ಒಪ್ಕೊಂಡು ಕೂಡ ಬರ್ತಾ ಇದು ದೇಶ ಅದು ಇಲ್ಲಿ ಜಾತಿ ಜನಗಣತಿ ಇದಕ್ಕೆ ಹತ್ತು ವರ್ಷ ಆಗೇ ಬಿಟ್ಟರೆ ನೀವು ಯಾರು ಜವಾಬ್ದಾರಿ ಇದಕ್ಕೆ ಹತ್ತು ವರ್ಷ ಆದಿನಾಗೆ ಕೋಲ್ಡ್ ಸ್ಟೋರೇಜಲ್ಲಿ ಇಟ್ಬಿಟ್ಟು ಇದಕ್ಕಿದ್ದಂಗೆ ಧೂಳು ಹೋದಿರ್ತೀನಿ ಅಂದರೆ ಅಲ್ಲಿ ಕಾಂತರದ್ದು ವರದಿನೇ ಇಲ್ಲ ಅಲ್ಲಿ ಮಿಸ್ಸಿಂಗ್ ಮತ್ತು ಕಾಂತರಾಜ್ ಅವರದ್ದು ಮಿಸ್ಸಿಂಗ್ ಆದಮೇಲೆ ಮತ್ತು ನೀವು ಯಾವ್ದು ಆಧಾರದ ಮೇಲೆ ಹೇಳ್ತಾ ಇದ್ದೀರ ಇದೆಲ್ಲ ಇದ್ದಾವೆ ಎಲ್ಲ ಈಚೆ ಇದೆ ಎಲ್ಲ ಬರಬೇಕು ಈಚೆಗೆ ಈಚೆಗೆ ಬರಬೇಕು ನನಗೆ ಗೊತ್ತಿಲ್ಲ ಅವ್ರು ಯಾರು ಬ್ಯಾಕ್ವರ್ಡ್ ಕ್ಲಾಸ್ ಮಂತ್ರಿ ಇದಕ್ಕೆ ಸಂಬಂಧಪಟ್ಟ ಮಂತ್ರಿಗಳು ಅವ್ರಿಗೆ ಅವ್ರಿಗೂ ಗೊತ್ತಾಗಿಲ್ಲ ಅವರು ಡೀಪಾಗಿ ಹೋಗಿಲ್ಲ ಇದ್ರಿಗೆ ಸುಮ್ಮನೆ ಜೈ ಜೈ ಹಾಂ ಹೌದು ಅದರಲ್ಲಿ ನಿಮ್ಗೆ ಯಾ ಒಂದು ಯಾವುದಾದ್ರು ಸರ್ಕಾರದ ಕಮಿಟಿ ಅಂದರೆ ಎಕ್ಸ್ಪರ್ಟೈಸ್ ಇರಬೇಕು ಇಲ್ಲೇನಾಯಿತು ಸುಮ್ಮನೆ ಯಾರೋ ಜಾತಿ ವಾರ್ತಾವ ಮುಂದೆ ಹಾಕ್ಬಿಟ್ಟಿರ್ತೀವಿ ಬ್ಯಾಕೋರ್ ಕ್ಲಾಸ್ ಈ ಜಾತಿ ಆ ಜಾತಿ ಅಯ್ಯೋಯೋ ಒಬ್ಬನ ಸರಿ ತೆಗಿಳಿದ್ರವರು ಮಾಡಿದ್ರು ಒಬ್ಬನ ಈ ರಿಟೈರ್ಡ್ ತಹಶೀಲ್ದಾರ್ ಅವ ಸಿದ್ಧಲಿಂಗಪ್ಪನ ಎಂಥ ಒಂದು ತೆಗಿಲ್ರವರು ಅವ್ರನ್ನ ಮಾಡಿಬಿಟ್ಟು ಅವನು ಅವನಿಗೆ ಏನೂ ಗೊತ್ತಿಲ್ಲ ಅವನು ಹಿಂಗೆ ಈ ಥರ ಹುಟ್ಟಿದ್ರು ಸುಮ್ಮನೆ ಯಾರೋ ಒಂದು ಪೋಸ್ಟ್ ಕೊಡಪ್ಪ ಕೂರಿಸ್ಕೊಳ್ತೀವಿ ಮತ್ತು ಈ ಕುಮಾರಸ್ವಾಮಿಯೂ ಮುಖ್ಯಮಂತ್ರಿ ಇದ್ರು ಯಡಿಯೂರಪ್ಪನವರು ನೀವು ಯಾಕಂದ್ರೆ ನೀವು ಅಟ್ಲೀಸ್ಟ್ ಪರಿಷ್ಕರಣೆ ಮಾಡ್ಬೋದಾಯ್ತು ನೀವು ಅವತ್ತು ಬೈ ಮುಟ್ಕೊಂಡು ಕೂತಿದಿರಿ ನೀವು ಇದ್ರ ಬಗ್ಗೆ ನೀವು ಅದ್ರ ಬಗ್ಗೆ ಮಾತಾಡಲಿಲ್ಲ ನಾವು ನೀವು ಹಾಗಾಗಿ ಇದೇ ಸಂಪೂರ್ಣ ಪೊಲೀಟಿಸೈಸ್ ಆಗೋಯ್ತಿತ್ತು ಕರ್ನಾಟಕದ ಜಾತಿವಾರು ಜನಗಣತಿ ರಾಜಕೀಯವಾಗೋಯ್ತಿತ್ತು ಹಾಗಾಗಿ ಇದನ್ನು ಯಾರೂ ಸೀರಿಯಸ್ಸಾಗಿ ತೊಗೊಳ್ಳೋದೇ ಇಲ್ಲ ಅದ್ರ ಮಟ್ಟಿಗೆ ಮತ್ತೇನು ಇದ್ರದ್ದು ಏನು ಇಂದಿರಾ ಸಹನಿ ಕೇಸ್ನಿಂದ ಇದು ಶುರುವಾಗಿರ್ಬೋದು ಇಂದಿರಾ ಸಹನಿ ಕೇಸ್ನಲ್ಲಿ ಸುಪ್ರೀಂ ಕೋರ್ಟ್ ಎಸ್ ಗಿವನ್ ಡೈರೆಕ್ಷನ್ ಏನಂತ ಪ್ರತಿ ರಾಜ್ಯದಲ್ಲೂ ಕೂಡ ಜಾತಿವಾರು ಜನಗಣತಿ ಆಗಲಿ ಅದರ ಯಾವ ಆಧಾರದ ಮೇಲೆ ಆಗಬೇಕು ಅಂತಕ್ಕಂಥ ಹೇಳ್ತು ಬಟ್ ಎಸ್ ಅದರ ಆಧಾರದ ಮೇಲೆ ಸಿದ್ದರಾಮಯ್ಯವ್ರ ಸರ್ಕಾರ ಇನ್ನು ಕೈಗೆತ್ಕೊ ಬಟ್ ಯಾವ ರೀತಿ ಇರಬೇಕು ಒಂಥರ ಈ ಗಂಜಿ ಕೇಂದ್ರಿತರಾಗೋಗ್ತಿದ್ವಿ ಯಾರ್ಯಾರನ್ನೂ ಅದರೊಳಗೆ ಸೇರಿಸ್ಕೊಂಡು ಪೂರ ಪೊಲಿಟಿಸೈಸ್ ಆಗೋಯ್ತು ಹಾಗಾಗಿ ಅದರಿಂದ ಯಾವ ಮಾಡಬೇಕಾಗಿತ್ತು ಇದು ಬಡ್ಜೆಟ್ಗಿಂತ ಮುಂಚೆ ಈ ವರದಿ ಒಪ್ಕೋಬೇಕಾಗಿತ್ತು ಯಾಕೆಂದ್ರೆ ಇದರ ಆಧಾರ ಏನು ನೀವು ಆರ್ಥಿಕ ಶೈಕ್ಷಣಿಕ ಸಾಂಸ್ಕೃತಿಕ ಇವೆಲ್ಲ ಇದಾವಲ್ಲ ಹಾಗಾಗಿ ಆ ಶಿಕ್ಷಣ ಇವೆಲ್ಲ ಬರ್ತವಲ್ಲ ಇವು ಆಯ ಯಾವ ಜನಾಂಗಕ್ಕೆ ನಾವು ಎಷ್ಟೆಷ್ಟು ಬಡ್ಜೆಟಲ್ಲಿ ಅವ್ರಿಗೆ ಇದು ಮಾಡಬೇಕು ಅಂತ ಕರ್ತವ್ತ ನೈನ್ಟೀನ್ ತರ್ಟಿ ಸಿಕ್ಸಲ್ಲಿ ಬ್ರಿಟಿಷ್ನವ್ರು ಮಾಡಿದ್ದೆ ಆ ಕಾರಣಕ್ಕೆ ಸೊ ಹಾಗಾಗಿ ಬಜೆಟ್ ಆದಮೇಲೆ ಇದು ಮಂಡಿಸೋಕೆ ಹೋಗ್ತಾ ಇಲ್ಲ ಅಲ್ಲಿಗೆ ಏನಲ್ಲಿ ನೀವು ಯು ಆರ್ ನಾಟ್ ಸೀರಿಯಸ್ ಸುಮ್ಮನೆ ಏನೋ ಮಾಡಬೇಕು ರಾಜಕೀಯ ಮಾಡಬೇಕು ಸಿದ್ದರಾಮಯ್ಯನು ಮಾಡ್ಕೊಂಡು ಹೋಗ್ತಾರೆ ಅಷ್ಟೆ ಅಲ್ಲಿ ಯಾರೋ ಹೋಗ್ತಾನೆ ಇಲ್ಲೊಬ್ಬಕ್ಕೆ ಹೋಗ್ತಾನೆ ಅಷ್ಟೆ ನೀನು ಏನೂ ಆಗ್ತಾಯಿಲ್ಲ ಹಾಗಾಗಿ ಇವತ್ತಿಗೂ ಕೂಡ ಜಾತಿವಾರು ಜನಗಣತಿ ಚರ್ಚೆಗೆ ಎಲ್ಲಿ ಸಿಕ್ಕಿದೆ ಮಾಧ್ಯಮದವ್ರು ನಿಮಗೆ ಏನಾದ್ರು ಸಿಕ್ಕಿದೆ ಚರ್ಚೆಗೆ ಕಾಪಿ ಸಿಕ್ಕಿದೆಯಾ ನಿಮಗೆ ಹಾ ಜಯಪ್ರಕಾಶ್ ಹೆಗಡೆನೇ ಹೇಳಿದ್ದಾರೆ ಚರ್ಚೆಗೆ ಸಿಗಲಿಲ್ಲ ಇದು ನಮ್ಮ ಹತ್ರ ಇಲ್ಲ ಅದು ಇವರು ಅಂಕಿ ಸಂಖ್ಯೆ ಆದಾಗ ಇವರನ್ನು ಬರೆದಿಟ್ಕೊಂಡ್ರು ಅಷ್ಟೇ ಕಾಂತರಾಜ್ ಅವರದ್ದು ಕೈಗೆ ಸಿಕ್ಕಿಲ್ಲ ಕಾಂತರ ಕೇಳಿದರೆ ಇಲ್ಲ ಇಲ್ಲ ನಾನು ನೀಟಾಗಿ ಬಾಕ್ಸಲ್ಲಿಟ್ಟು ಬೀಗ ಹಾಕಿ ಅಧಿಕಾರಿಗಳಿಗೆ ತಿಳಿಸಿ ಬಂದಿದ್ದೀನಿ ಅದಿಲ್ಲ ಅಂತ ಏನು ಅಂತ ಹೇಳ್ತಾರೆ ಸೊ ಹೀಗೆ ಹಲವಾರು ಗೊಂದಲಗಳು ಇವತ್ತು ಈ ಸ ಕರ್ನಾಟಕದ ಈ ಜಾತಿ ಗಣತಿಗೆ ಒಂಥರ ಮಸಕಾಗೋಗಿದೆ ಮಸಕಾಗ ನಾನು ಈಗಲೂ ಕೂಡ ಕೇಂದ್ರ ಸರ್ಕಾರ ಏನು ಹೇಳಿದ್ದಾರೆ ಇದನ್ನು ಎರಡು ಸಾವಿರದ ಇಪ್ಪತ್ತಾರಕ್ಕೆ ನೀವು ಶುರು ಮಾಡಬಹುದು ಎರಡು ಸಾವಿರದ ಇಪ್ಪತ್ತಾರಕ್ಕೆ ಅಷ್ಟೊತ್ತಿಗೆ ನೀವು ಹೇಗೆ ಮಾಡಬೇಕು ಮಟ್ಬೇಕು ಅಂತಕ್ಕಂಥದನ್ನು ಬೇಸ್ ಕ್ರಿಯೇಟ್ ಮಾಡ್ಕೋಬೇಕು ಯಾರಿಂದ ಮಾಡಿಸ್ಬೇಕು ಹೇಗೆ ಮಾಡಿಸ್ಬೇಕು ಮತ್ತು ಇದರ ಫಾರ್ಮೆಟ್ ಹೇಗೆ ಅರ್ಜಿ ಭಾಳ ಇಂಪಾರ್ಟೆಂಟ್ ಮತ್ತು ನಮ್ಮಲ್ಲಿ ಈಗ ನಾವು ಹೈಲಿ ಅಡ್ವಾನ್ಸ್ಡ್ ನಾವು ಹೈಲಿ ಅಡ್ವಾನ್ಸ್ಡ್ ನಾವು ನಾವು ಹೇಳ್ತೀವಿ ವೈಜ್ಞಾನಿಕವಾಗಿ ಆಗಿಲ್ಲ ಅಂತ ತಾಂತ್ರಿಕವಾಗಿ ಆಗಬೇಕು இங்கே நம்ம ஆதார் கார்டு இது லிங்க் வெப்சைட்டே லிங்க் மாதிரிக்கு வெப்சைட்டி வந்துவிட்டு நமக்கு எல்லாத்தெசை விடக்கூத்தா இவர்கள ஐ டோன்ட் வாய் இது கர்நாடக மேக் யூஸ் ஆஃப் தி டெக்னாலஜி ஆஃப் கர்நாட வியர் சைபர் லீடர்ஸ் தான் இடீ இண்டியாதே நம்ம சைபர் லீடர்ஸ் தான் நாவே இதில் உபயோகஸ்கொண்ட மத்தெந்தோம் ಹಾಗಾಗಿ ಹಲವಾರು ಪ್ರಶ್ನೆಗಳು ಇವತ್ತು ಈ ಜಾತಿ ಜನಗಣತಿ ವಿಚಾರದಲ್ಲಿ ಕಾಡ್ತಾ ಇದ್ದಾರೆ ಸೊ ಅದೆಲ್ಲವನ್ನು ಕೂಡ ಮೀರಿ ಇವತ್ತೊಂದು ದಿವಸ ಮೋದಿಯವರು ಹೇಳಿರುವಂಥದ್ದು ಯಶಸ್ವಿ ಆಗಬೇಕು ಯಶಸ್ವಿ ಆಗಬೇಕು ಅಂತಂದರೆ ಅವ್ರು ಬೇರೆ ಥರ ಎಕ್ಸ್ಪರ್ಟೈಸ್ ಜನ ಹಾಕ್ಕೋತಾರೆ ಅವರು ಹಾಗಾಗಿ ಅದನ್ನು ನಾನು ಕೂಡ ಸ್ವಾಗತ ಮಾಡ್ತೇನೆ ಮತ್ತು ಈ ಗೊಂದಲ ಏಕೆಂತ ಈಗ ಹೇಗಿದ್ರು ಈಗ ನೀವು ಸಿದ್ದರಾಮಯ್ಯವ್ರು ಇಲ್ಲೆಲ್ಲ ಮೇಜರ್ ಕಮ್ಯುನಿಟೀಸ್ ಒಪ್ಪಿ ಈಗ ಒಪ್ಪಿದ್ದಾರೆಲ್ಲೆಲ್ಲ ಮತ್ತು ತಾಮನ್ ಈಗ ತಾಮನ್ ಇಂಪ್ಲಿಮೆಂಟ್ ಮಾಡಿ ಮತ್ತೆ ಈಗ ಅಲ್ಲ ಅವರು ಭಾಳ ಎಲ್ಲ ವೆಲ್ಕಮ್ ಮಾಡಿದ್ದಾರೆ ಐತಿಹಾಸಿಕ ಅಂತ ಹೇಳಿದ್ದಾರೆ ಕುಮಾರಸ್ವಾಮಿ ಐತಿಹಾಸಿಕ ಅಂತ ಹೇಳಿದ್ದಾರೆ ಮತ್ತು ಮಾಡಿ ಮತ್ತೆ ಎಲ್ಲರೂ ಒಪ್ಕೊಂಡಿದ್ದಾರೆ ಹ್ಞೂ ಹ್ಞೂ ಮತ್ತೇನು ಸರ್ ಅಲ್ಲೆಲ್ಲೋ ನೋಡಿ ನಿನ್ನೆ ಎಲ್ಲ ಗಲಾಟೆಗಳಾಗಿದ್ದಾರೆ ಪಾಕಿಸ್ತಾನ್ ಕಿ ಜೈ ಅಂತ ಇದು ಕೆಲವರಿಗೆ ಏನೋ ತಲೆ ಒಳಗೆ ತುಂಬಿಕೊಂಡು ಕೆಲವು ಲೀಡ್ಗಳು ಸಾಯ್ತಾ ಇದ್ದಾರೆ ಕಿ ಜೈ ಎಂದ ಇಂಥ ಸಂದರ್ಭದಲ್ಲಿ ಗುಂಡಿಟ್ಕೊಳ್ಬೇಕು ಅವ್ರ ದರ್ ಇಸ್ ನೋ ಎಕ್ಸೆಪ್ಷನ್ ಅವ್ರಿಗೆ ಸುಮ್ಮನೆ ಅನಾವಶ್ಯಕವಾಗಿ ಈ ಥರದ ಇಂಥ ಸಂದರ್ಭದಲ್ಲಿ ಮಾಡುವಂಥದ್ದು ನಾವ್ಯಾರು ಮೆಚ್ಚುವಂಥದ್ದು ಹಾಗಾಗಿ ಹೇಗೆ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಗಾಂಧಿಯವರು ಪಾಕಿಸ್ತಾನವನ್ನು ಬಗ್ಗು ಬಿಡೋದು ಅಲ್ಲಿ ಬೇರೆ ಭಾಳ ಕಟ್ಟಲಿದ್ದಂಥವ್ರಿಗೂ ಕೂಡ ಒಂದು ದೇಶವನ್ನು ಕಟ್ಕೊಟ್ಟಂಥದ್ದು ನಮ್ಮೆಲ್ಲರಿಗೂ ಕೂಡ ಗೊತ್ತಿದೆ ಹಾಗಾಗಿ ಆ ಸಂದರ್ಭದಲ್ಲೂ ಕೂಡ ಇಡೀ ದೇಶ ವಿರೋಧ ಪಕ್ಷದ ನಾಯಕರುಗಳಾದಿಯಾಗಿ ಇಂದಿರಾ ಗಾಂಧಿಯವರ ಜೊತೆಗಿದ್ದು ಅವ್ರಿಗೆ ಬೆಂಬಲವನ್ನು ಕೊಟ್ಟರು ಗೊತ್ತಿದೆ ಸ್ನೇಹಿತರೆ ರಾಜ್ಯದಲ್ಲಿ ಜಾತಿ ಗಣತಿ ಜಯಪ್ರಕಾಶ್ ವರದಿ ಕಾಂತರಾಜ್ ಹೀಗೆ ಒಂದು ದೊಡ್ಡ ಗೊದ್ದಲ ಈ ರಾಜ್ಯದಲ್ಲಿ ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ ಸರ್ಕಾರ ಅಲ್ಲ ಅವ್ರು ಏನಾಗಿದೆ ಇವಕ್ಕೆ ನಾವು ಯಾಕೆ ಹೇಳ್ತಾ ಅಂದ್ರೆ ಅರ್ಥ ಆಗ್ತಾ ಇಲ್ಲ ಅವ್ರಿಗೆ ಕೆಲವು ಹುಡುಗರುಗಳಿಗೆ ಏನಾಗಿದೆ ಅಂತಂದರೆ ಇಲ್ಲಿ ಅನ್ನ ತಿಂತವ್ರೆ ಇಲ್ಲಿ ನೀರು ಕುಡಿತಾ ಇದ್ದೀವಿ ಪಾಕಿಸ್ತಾನಕ್ಕೆ ಜೈ ಅಂತಕ್ಕಂಥದ್ದು ಅದು ಒಂದು ಮದ್ ಮೊದಲಿಂದ ಹಿಂಗೆ ಅಲ್ಲಲ್ಲೇ ಅಲ್ಲೆಲ್ಲೇ ಶುರು ಆಗ್ತದೆ ಬಟ್ ಅದು ಯಾವ ಕಾರಣಕ್ಕೂ ಇರಬಾರ್ದು ನಾನು ಹೇಳ್ತೀನಿಲ್ಲ ಒಂದು ಕಾನೂನು ತರಬೇಕಾಗ್ತದೆ ನಮ್ಮ ದೇಶದಲ್ಲಿ ಇದ್ಕೊಂಡು ಬೇರೆ ದೇಶಕ್ಕೆ ಜೈ ಅಂತಂದವ್ರನ್ನ ಅವ್ರಿಂದ ನಾವು ಏನಿದ್ರು ಕೂಡ ದೇಶದ್ರೋಹಿಗಳು ಅವರು ತೀರ್ಮಾನ ಆಗಬೇಕು ಎಲ್ಲ ರೀತಿಯ ಫೆಸಿಲಿಟೀಸು ಕೂಡ ಕಟ್ಟಾಗಬೇಕು ಮತ್ತು ಧೇಮಸ್ಪಿ ಧೇಮಸ್ಪಿ ಪ ಫರ್ನಿಶ್ ಅವರು ಇದೆಲ್ಲ ಯಾಕೆಂದರೆ ಜನರ ಮನಸ್ಸಲ್ಲಿ ಏನಾಗುತ್ತೆ ಈ ಸಂದರ್ಭದಲ್ಲಿ ಏಕೆಂತ ನಾವು ಜನ್ ನಾವು ಕಳ್ಕೊಂಡಿದ್ದೀವಿ ನಮ್ಮ ನಮ್ಮ ಅಣ್ಣ ತಮ್ಮಂದಿರನ್ನ ಕಳ್ಕೊಂಡಿದ್ದೀವಿ ನಾವು ಕೆಲರು ಅಲ್ಲ ಇದ್ದಾರೆ ಕೆಲವರು ಈಗ ಪಾಕಿಸ್ತಾನದಲ್ಲಿ ತೊಗೊಳಿ ಪಾಪ ಶ್ರೀ ನಮ್ಮ ಜಮ್ಮು ಕ ಕಾಶ್ಮೀರಲ್ಲಿ ಪಾಪ ಎಷ್ಟು ಚೆನ್ನಾಗಿ ಹೇಳ್ತಾನೆ ಡ್ರೈವರ್ ಅವನು ನನ್ನ ಹತ್ರ ಬಂದಕ್ಕಿಲ್ಲ ಸರ್ ನಂತರ ಇದೆ ಅನ್ನ ಸರ್ ಇದು ಅನ್ನ ಕೊಡ್ತಾ ಇದ್ದಾರೆ ಸರ್ ಈ ದೇಶ ಆದರೆ ಈಗ ಏನೋ ಬಂದ್ಬಿಟ್ಟಿದೆ ಸರ್ ಇವ್ರಿಗೆಲ್ಲ ಅಂತೇಳಿ ಸೊ ಹಾಗಾಗಿ ಯಾಕೆ ನಮ್ಮ ಪಾಕಿಸ್ತಾನ್ ಸುಮ್ಮನೆ ಮಧ್ಯಪ್ರವೇಶ ಮಾಡಿ ಹಾಳು ಮಾಡ್ತಾಯಿದೆ ಕಾಶ್ಮೀರ್ ಭಾಳ ತ್ರೀ ಸೆವೆಂಟಿ ತೆಗೆದಿದ್ದು ಕೂಡ ಭಾಳ ದೊಡ್ಡ ವಿಚಾರ ಈಗ ನಾನು ಕೊಡಗಿನಲ್ಲಿ ಎಂ ಪಿ ಇದ್ದಂಥ ಒಬ್ಬ ಬರೀತಾನೆ ಒಬ್ಬ ಟ್ಯೂರಿಸ್ಟ್ ಬರೀತಾನೆ ಒಂದು ನೋಟ್ ಬರೀತಾರೆ ನಾವು ನೋಡಿ ಪಾಕಿ ಕಾಶ್ಮೀರ್ ಆ್ಯಂಡ್ ಕೂರ್ ಆರ್ ದ ಬೆಸ್ಟ್ ಪೀಸ್ ಆಫ್ ಲ್ಯಾಂಡ್ ಅಂಡ್ ದ ಅರ್ತ್ ಅಂತಂತ ಹೇಳ್ತಾನೆ ನಾವು ನೋಡಿ ಅನ್ ಅರ್ತ್ ಅಂತ ಹೇಳ್ತಾನೆ ಸೊ ಹಾಗಾಗಿ ಕಾಶ್ಮೀರ ನಮ್ಮ ನಮ್ಮ ಆತ್ಮ ಅದು ಅದು ಇವತ್ತಿನ ದಿವಸ ದೇಶಕ್ಕೆ ರೀತಿಯಲ್ಲಿ ಬೇಕಾದ ಜನರಿಗೆ ಅನ್ನ ಕೊಡುತ್ತದೆ ಹೌದು ಹೌದು ನಾವು ಕ್ರಮ ಮಾಡಿದ ಎಲ್ಲ ತೊಗೊಂಡೋಗ್ತೀವಿ ಯಾರೋ ಪೊಲೀಸ್ನಾಗ ಬಿಟ್ಟು ಕಳಿಸ್ತಾರೆ ಟೈ ಇನ್ನು ಹಂಗೆ ಹಂಗೆಲ್ಲೇ ಅನ್ಬೇಡ ಅಷ್ಟೇ ಹಂಗಾಗಬಾರ್ದು ಇದಕ್ಕೆ ಒಂದು ಬಿಗಿಯಾದ ಕಾನೂನುಗಳನ್ನ ತರಬೇಕಿದ್ರೆ ಅದೇ ಎಲ್ಲರೂ ಉಂಟ ನಮ್ಮ ದೇಶದ ಅನ್ನ ನಮ್ಮ ದೇಶದ ನೀರು ನಮ್ಮ ದೇಶದ ಅನ್ನ ತಿಂದು ಇವನು ಪಾಕಿಸ್ತಾನಕ್ಕೆ ಜಿಂದಾಬಾದ್ ಇಲ್ಲಿ ಕೂತ್ಕೊಂಡು ಬ ಇವು ಆಗ್ತಾನೇ ಇರ್ತವೆ ಆಗ್ತಾನೆ ಇರ್ತವೆ ಆಗ ತಪ್ಪಿಸ್ಬೇಕಿದೆ ಬಲವಾದ ಕಾನೂನುಗಳ ಮೂಲಕ ಮತ್ತು ನಿನ್ನೆ ದಿವಸ ಮೋದಿಯವರು ಮೊನ್ನೆ ಕ್ಯಾಬಿನೆಟ್ನಲ್ಲಿ ನಾವು ಜನರಲ್ ಸೆನ್ಸಸ್ ಜೊತೆಗೆ ಜಾತಿ ಜನಗಣತಿಯನ್ನು ಕೂಡ ನಾವು ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ ಕ್ಯಾಬಿನೆಟ್ಲು ಕೂಡ ಅದು ಡಿಸಿಷನ್ ಆಗಿದೆ ಅದಕ್ಕೆ ಯಾಕೆಂದರೆ ಅದನ್ನು ಇಡೀ ದೇಶ ಇವತ್ತು ಸ್ವಾಗತ ಮಾಡಿದೆ ಎಲ್ಲ ರಾಜಕೀಯ ಪಕ್ಷಗಳು ಕರ್ನಾಟಕ ಸರ್ಕಾರ ಸಿದ್ದರಾಮಯ್ಯನವರು ಸೇರಿದ ಹಾಗೆ ಇದನ್ನು ಸ್ವಾಗತ ಮಾಡಿದ್ದಾರೆ ಎರಡು ಸಾವಿರದ ಹನ್ನೊಂದರಲ್ಲಿ ಆಗಿದ್ದಂಥ ಸೆನ್ಸಸ್ ಇಂಡಿಯಾ ಎರಡು ಸಾವಿರದ ಹನ್ನೊಂದರಲ್ಲಿ ಇಪ್ಪತ್ತೊಂದಕ್ಕೆ ಆಗಬೇಕಾಗಿತ್ತು ಬಟ್ ಹಲವಾರು ಕಾರಣಗಳಿಂದ ಸೆನ್ಸಸ್ ಆಗಲಿಲ್ಲ ಹಾಗಾಗಿ ಇದನ್ನೆಲ್ಲ ಅರ್ಥ ಮಾಡಿಕೊಂಡು ಮೋದಿಯವರು ಎರಡು ಸಾವಿರದ ಇಪ್ಪತ್ತೊಂದಕ್ಕೆ ಆಗಬೇಕಾಗಿತ್ತು ಈಗ ನಾನು ಅದನ್ನು ಮಾಡ್ತೀನಿ ನಾನು ಸಾಮಾನ್ಯ ಗಣ ಗಣತಿಯೊಂದಿಗೆ ಜಾತಿ ಜನಗಣತಿನೂ ಕೂಡ ಮಾಡಿಸ್ತೀನಿ ಅಂತ ಹೇಳಿದ್ರು ಬಿಕಾಸ್ ಈ ರಾಜ್ಯದ ಜಾತಿ ಗಣತಿಗೂ ಕೇಂದ್ರ ಸರ್ಕಾರ ಮಾಡತಕ್ಕಂಥ ಜಾ ಜಾತಿ ಜನತೆಗೂ ಭಾಳ ವ್ಯತ್ಯಾಸ ಇದೆ ವ್ಯತ್ಯಾಸ ಏನಪ್ಪ ಅಂತಂದರೆ ಒಂಥರ ಎಕ್ಸ್ಪರ್ಟೈಸ್ ಇರ್ತಾರೆ ಎಕ್ಸ್ಪರ್ಟೈಸ್ ಅನುಭಾವಿಕರು ಇರ್ತಾರೆ ಮತ್ತು ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ದೇಶಗಳಲ್ಲಿ ಅಭಿಮಾನದಿಂದ ಸ್ವಾಗತ ಮಾಡ್ತಾಯಿದ್ದೀನಿ ಇಂದು ಇಡೀ ಜಗತ್ತಿನಲ್ಲಿ ಕಾರ್ಮಿಕ ದಿನಾಚರಣೆ ಆಗ್ತಾಯಿದೆ ಬಹುಶಃ ಈ ದೇಶ ಕಟ್ತಕ್ಕಂಥದ್ದು ನಮ್ಮ ಕಾರ್ಮಿಕ ವರ್ಗ ಶ್ರಮಜೀವಿ ಹಾಗಾಗಿ ಈ ಕಾರ್ಮಿಕ ದಿನಾಚರಣೆಯನ್ನು ನಾವೆಲ್ಲರೂ ಕೂಡ ಸಂತೋಷದಿಂದ ಅವರಿಗೆ ಶುಭಾಶಯಗಳನ್ನು ಕೂಡ ಹೇಳ್ತಾ ಬೇಕಾದಷ್ಟು ರೀತಿಯಲ್ಲಿ ಮನಮೋಹನ್ ಸಿಂಗ್ರವರು ಪ್ರಧಾನಮಂತ್ರಿ ಇದ್ದಾಗ ನಾನು ಕೂಡ ಎಂ ಪಿ ಇದ್ದೆ ಆವಾಗ ಸೆಸ್ ಅಂತ ಹಾಕಿ ಸುಮಾರು ಇವತ್ತು ನಮ್ಮ ರಾಜ್ಯದಲ್ಲಿ ಹದಿನೈದು ಸಾವಿರ ಕೋಟಿ ರೂಪಾಯಿ ಇದೆ ಡಿಪಾರ್ಟ್ಮೆಂಟ್ಗೆ ಹಾಗಾಗಿ ಇವತ್ತಿನ ಇದಕ್ಕೆ ನಾವೆಲ್ಲರೂ ಕೂಡ ಅವರನ್ನು ಒಳ್ಳೆಯದು ಹೇಳ್ತಾರೆ ಕಾರ್ಮಿಕ ವೈದ್ಯಕ್ಕೆ ಮತ್ತು ಎರಡನೇದಾಗಿ ಇವತ್ತು ದೇಶ ಯುದ್ಧದ ಹಂತದಲ್ಲಿ ಬಂದು ಕೂತಿದ್ದೀವಿ ಪಾಕಿಸ್ತಾನ ಮತ್ತು ಭಾರತದ ನಡುವೆ ಯುದ್ಧ ಹಾಗೆ ಆಗ್ತದೆ ಅಂತಕ್ಕಂಥದನ್ನು ಎಲ್ಲ ಈ ಸಂದರ್ಭದಲ್ಲಿ ಇಡೀ ದೇಶ ನಾವು ಮೋದಿಯವ್ರ ಜೊತೆಗೆ ಸರ್ಕಾರದ ಜೊತೆಗೆ ನಮ್ಮ ಸೈನಿಕರ ಜೊತೆಗೆ ಅವರಿಗೆ ಒಂದು ನೈತಿಕ ಮೌಲ್ಯವನ್ನು ನೈತಿಕ ಶಿಫಾರಸನ್ನು ನಾವು ಕೊಡಬೇಕಾಗುತ್ತೆ ಹಾಗಾಗಿ ನಾವ್ಯಾರು ಬೇರೆ ಬೇರೆ ಯಾರು ಮೆಚ್ಚುವಂಥದ್ದು ಸಿದ್ದರಾಮಯ್ಯ ಏಕವಚನದಲ್ಲಿ ಎಲ್ಲರೂ ಮಾತಾಡ್ಸೋಕೆ ಹೋಗಿ ಅವರು ಏಕಾಂಗಿ ಆಗ್ತಾ ಇದ್ದಾರೆ ಏಕವಚನದಲ್ಲಿ ಮಾತಾಡಿಸ್ಲಿಕ್ಕೆ ಹೋಗಿ ಅವರು ಏಕಾಂಗಿ ಆಗ್ತಾ ಇದ್ದಾರೆ ಮತ್ತು ತಮಗಿರುವಂಥ ಗೌರವ ಕೂಡ ಕಳ್ಕೊತಾ ಇದ್ದಾರೆ ಅವರು ನೋವು ನೋ ಏಕೆಂದರೆ ಒಬ್ಬ ಸೀನಿಯರ್ ಐ ಎ ಎಸ್ ಐ ಪಿ ಎಸ್ ಆಫೀಸರ್ಸ್ಗೆ ನಾವೇ ಗೌರವ ಕೊಡಲಿಲ್ಲ ಅಂದರೆ ಸರ್ಕಾರ ಏನು ಏನಾಗುತ್ತೆ